ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಧ್ವನಿ ಅಡಗದಂತೆ ನೋಡಿಕೊಳ್ಳಿ. ಎಸ್, ಎರಡು ವಿಚಾರಗಳು ಇವತ್ತು ನನಗೆ ಬಹಳ ಗಂಭೀರವಾಗಿ ನನ್ನನ್ನು ಕಾಡ್ತಾ ಇದೆ. ಸಾಮಾಜಿಕವಾಗಿಯೂ ಕೂಡ ಈ ಒಂದು ವಿಚಾರದ ಬಗ್ಗೆ ತೀವ್ರ ರೂಪದ ಚರ್ಚೆ ನಡೀತಾ ಇದೆ. ಇನ್ನೊಂದು ವಿಚಾರದ ಬಗ್ಗೆ ಸಮಾಜವೇ ಕಣ್ಣು ಮುಚ್ಚಿ ಕುಳಿತಿದೆ. ಹೃದಯ ಅನ್ನೋದು ಇದ್ದರೆ ಆ ಹೃದಯ ಮಿಡಿಯಬೇಕಾಗಿತ್ತು, ಅದು ಮಿಡಿತಾ ಇಲ್ಲ. ಹಾಗಿದ್ದರೆ ಯಾವುದು ಈ ಎರಡು ವಿಚಾರಗಳು? ಒಂದು ವಿಚಾರ, ಹುಬ್ಬಳ್ಳಿಯ ಮುಸ್ಲಿಂ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಡಿರುವ ಮಾತುಗಳು. BJP ಈ ವಿಚಾರವನ್ನು ಗಂಭೀರವಾಗಿ ಅದನ್ನು ಸ್ವೀಕರಿಸಿದೆ. ಯೂಸ್ವಲಿ BJP Muslim Hindu ಸಂಘರ್ಷವನ್ನು ಬಹಳ ರಾಜಕೀಯವಾಗಿ ತನಗೆ ಬೇಕಾದ ಹಾಗೆ ಬಳಸ್ಕೊಳ್ಳುತ್ತೆ, ಅದು ಕಾಯ್ತಾ ಕೂತಿರುತ್ತೆ. ಇನ್ನೊಂದು ವಿಚಾರ ಮನುಷ್ಯತ್ವ ಮಾನವೀಯತೆಗೆ ಸಂಬಂಧಪಟ್ಟಿದ್ದು. ಯಾವುದು ಅದು? ಅದನ್ನು ನಾನು ನಿಮಗೆ ಹೇಳಬೇಕು. ನಿಮಗೆ ಹೃದಯ ಇದ್ದರೆ ಒಂದು ನಿಮಿಷ ನಿಮ್ಮ ಹೃದಯ ಏನಿದೆ ಅದು ಅಳುತ್ತೆ. ಅದಿಲ್ಲದಿದ್ದರೆ, ನಿಮ್ಮ ಹೃದಯ ಕಲ್ಲಾಗಿದ್ದರೆ, ನೀವು ಮನುಷ್ಯರಾಗದಿದ್ದರೆ ಯಾರೇನೂ ಮಾಡೋದಕ್ಕಾಗಲ್ಲ. ಸೊ ಸಿದ್ದರಾಮಯ್ಯನವರು ನೀಡಿರುವ ಹೇಳಿಕೆಗಿಂತ ಮೊದಲು ನಾನು ನಮ್ಮೆಲ್ಲರ ಹೃದಯವನ್ನು ಕಲಕಬಹುದಾದ ಘಟನೆಯ ಬಗ್ಗೆ ಮಾತನಾಡಬೇಕು. ಅದು ಉತ್ತರ ಕರ್ನಾಟಕದ ಗಂಗಾವತಿ ಹತ್ತಿರ ನಡೆದ ಒಂದು ಘಟನೆ. ಆತ ವಯೋವೃದ್ಧ, ವಯಸ್ಸಾಗಿದೆ, ಆತನಿಗೆ ಕಣ್ಣು ಕಾಣ್ತಾ ಇಲ್ಲ, ಆತ ಅಂಧನಾಗಿದ್ದಾನೆ. ಒಂದೆಡೆ ವಯಸ್ಸಾಗಿದೆ, ಇನ್ನೊಂದೆಡೆ ಅಂಧತ್ವ. ಆ ವ್ಯಕ್ತಿಯ ಮೇಲೆ ದಾಳಿ ನಡೆಸಿದ ಕೆಲವರು ಆತನಿಗೆ ಜೈ ಶ್ರೀರಾಮ್ ಹೇಳಬೇಕು ಅಂತೇಳಿ ಆತನ ಮೇಲೆ ಒತ್ತಡ ಹೇರ್ತಾರೆ. ಆತನ ಗಡ್ಡ ಏನಿದೆ, ಕೂದಲೇನಿ ಎಳೆದಾಡಲಾಗಿದೆ, ಇನ್ನೇನೋ ಮಾಡಲಾಗಿದೆ ಅನ್ನುವ ವರದಿಗಳಿವೆ. ಅದನ್ನು ನಾನೀಗ ಹೇಳಲ್ಲ. ಆದರೆ ಒಬ್ಬ ಅಂಧ ವ್ಯಕ್ತಿ, ವಯೋವೃದ್ಧ, ಆತನ ಹತ್ತಿರ ನೀವು ಜೈ ಶ್ರೀರಾಮ್ ಹೇಳು ಅಂತ ಒತ್ತಾಯ ಹೇಳ್ತೀರಿ. ದೇವರು ಅನ್ನೋದೊಂದು ನಂಬಿಕೆ. ಈ ನಂಬಿಕೆಯನ್ನು ಪುಷ್ಟೀಕರಿಸುವುದು ಧರ್ಮಗಳು.
ಯಾರಿಗೆ ಬೇಕೋ ಆಯಾ ಧರ್ಮದವರು ಆ ಧರ್ಮವನ್ನು ಅನುಸರಿಸಬೇಕು. ಅದರ ಜೊತೆಗೆ ಯಾವುದೇ ಧರ್ಮವನ್ನು ಆಚರಣೆ ಮಾಡುವವರು ನಿಜವಾದ ಧಾರ್ಮಿಕರು ಅಂಧರಾಗಿರಲ್ಲ. ಆದರೆ ಇಲ್ಲಿ ಯಾರು ಜೈ ಶ್ರೀರಾಮ್ ಹೇಳಿ ಅಂತ ದಾಳಿ ನಡೆಸ್ತಾರೋ ಅವರು ಅಂಧರಾಗಿದ್ದಾರೆ, ಅವರಿಗೆ ಕುರುಡರಾಗಿದ್ದಾರೆ. ಅವರ ಹೃದಯದಲ್ಲಿ ದೇವರಿಗೆ ಸ್ಥಾನ ಇರೋದಕ್ಕೆ ಸಾಧ್ಯನೇ ಇಲ್ಲ. ದೇವರಿಗೆ ಅವರ ಹೃದಯದಲ್ಲಿ ಸ್ಥಾನ ಇದ್ದರೆ ಅವರು ಇಂಥ ಕೃತ್ಯವನ್ನು ಎಸಗಲಾರರು. ನಿಜವಾದ ಧಾರ್ಮಿಕರು ಇಂತಹ ಕೃತ್ಯವನ್ನು ಎಸಗೋದಕ್ಕೆ ಸಾಧ್ಯ ಇಲ್ಲ. ನನ್ನ ಹೃದಯದಲ್ಲಿ ರಾಮ ಇದ್ದರೆ ರಾಮ ಇಂತಹ ಕೆಲಸವನ್ನು ಮಾಡಿಸ್ಲಾರ. ರಾಮ ರಹೀಮರ ನಡುವೆ ವ್ಯತ್ಯಾಸ ಇಲ್ಲ. ಆದರೆ ಯಾರು ಧರ್ಮವನ್ನು ರಾಜಕಾರಣಕ್ಕಾಗಿ ಬಳಸ್ಕೊಳ್ತಾರೆ ಅವರು ಇಂತಹ ಕೃತ್ಯವನ್ನು ಎಸಗ್ತಾರೆ. ಆದ್ದರಿಂದ ಇದು ಧಾರ್ಮಿಕ ನಂಬಿಕೆಯಿಂದ ಬಂದದ್ದಲ್ಲ, ಧರ್ಮವನ್ನು ತಿಳಿದುಕೊಳ್ಳದೆ ಮಾಡುವಂಥ ಕೆಲಸ. ಇವರಿಗೆ ಹಿಂದೂ ಧರ್ಮದ ಅರಿವೂ ಇಲ್ಲ, ಹಿಂದೂ ಧರ್ಮ ಏನು ಹೇಳುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಆದರೆ ಆ ಬಡಪಾಯಿ ವೃದ್ಧ ಏನಿದ್ದಾನೆ, ಅಂಧ ಏನಿದ್ದಾನೆ, ಅವರ ಮೇಲೆ ದಾಳಿ ನಡೆಸಿ ಜೈ ಶ್ರೀರಾಮ್ ಅಂತ ಹೇಳಪ್ಪ ಅಂತ ಒತ್ತಾಯ ಹೇರಿದ್ದು. ಒತ್ತಾಯದಿಂದ ನೀವು ದೈವ ನಂಬಿಕೆಯನ್ನು ರೂಢಿಸೋಕ್ಕಾಗಲ್ಲ. ಯಾರು ಯಾವ ಧರ್ಮವನ್ನು ಬೇಕಾದರೂ ನಂಬೋದು, ಯಾವ ದೇವರನ್ನು ಬೇಕಾದರೂ ನಂಬಬಹುದು, ನಂಬದೇನೂ ಇರಬಹುದು. ಅದು ಅವರವರ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು. ಆದರೆ ಎಂತಹ ಸ್ಥಿತಿ ಬಂದಿದೆ ನೋಡಿ. ಬಲವಂತದಿಂದ ನೀವು ಧರ್ಮವನ್ನು ಹೇರುವುದಾದರೆ ನೀವು ಉಗ್ರಗಾಮಿಗಳು ಅಂತಲೇ ಹೇಳಬೇಕು, ಭಯೋತ್ಪಾದಕರು ಅಂತಲೇ ಹೇಳಬೇಕು. ಯಾಕೆಂದರೆ ಇದೊಂದು ರೀತಿಯ ಭಯದ ಉತ್ಪಾದನೆ, ಹೆದರಿಸುವಂತಹದ್ದು. ಆ ಅಂಧ ವೃದ್ಧನನ್ನು ಕುರಿತು ಆಲೋಚನೆ ಮಾಡಿ. ಆತನಿಗೆ ಏನು ಅನ್ನಿಸಿ, ಒಬ್ಬೊಬ್ಬ ಕಣ್ಣೇ ಕಾಣಲ್ಲ, ಅವನಿಗೇನೂ ಗೊತ್ತಿಲ್ಲ. ಅವನಿಗೆ ರಾಮ ರಹೀಮರ ನಡುವೆ ವ್ಯತ್ಯಾಸ ಇಲ್ಲ, ಹಿಂದೂ ಮುಸ್ಲಿಂ ಧರ್ಮದ ಬಗ್ಗೆ ವ್ಯತ್ಯಾಸ ಇಲ್ಲ. ಅಂತಹ ವ್ಯಕ್ತಿಯನ್ನು ನೀವು ದಾಳಿ ಮಾಡಿದ್ದೀರಿ. ಯೋಚಿಸಿ ಒಂದು ನಿಮಿಷ. ನಿಮಗೆ ಹೃದಯ ಇದ್ದರೆ, ನಿಮ್ಮ ಹೃದಯದಲ್ಲಿ ಒಂದು ಪಶ್ಚಾತ್ತಾಪದ ಭಾವ ಬಂದರೆ ನೀವು ಧಾರ್ಮಿಕರಾಗಬಹುದು. ನಿಮ್ಮಲ್ಲಿ ಪಶ್ಚಾತ್ತಾಪದ ಭಾವ ಇಲ್ಲದಿದ್ದರೆ ನೀವು ಧಾರ್ಮಿಕರಾಗಲಾರರಿ. ನಿಮ್ಮಲ್ಲಿ ಧಾರ್ಮಿಕತೆ ಇಲ್ಲ ಅಂತಲೇ ಅರ್ಥ. ನೀವು ನಿಜವಾದ ಧಾರ್ಮಿಕರಾಗಿದ್ದರೆ ಯಾವ ಧರ್ಮದ ನಡುವೆ ನಿಮಗೆ ವ್ಯತ್ಯಾಸ ಇರೋದಕ್ಕೆ ಸಾಧ್ಯ ಇಲ್ಲ. ಅದು ಹಿಂದೂಯಿಸಮ್ ಇರಲಿ, ಇಸ್ಲಾಂ ಇರಲಿ, ಕ್ರಿಶ್ಚಿಯಾನಿಟಿ ಇರಲಿ, ಬೌದ್ಧಿಸಮ್ ಇರಲಿ, ಯಾವುದೇ ಇರಲಿ, ಎಲ್ಲ ಧರ್ಮವನ್ನು ನೀವು ಸಮಾನವಾಗಿ ಸ್ವೀಕರಿಸಿದರೆ ಮಾತ್ರ ನೀವು ಧಾರ್ಮಿಕರಾಗ್ತೀರಿ. ಇಲ್ಲ ಅಂದರೆ ನೀವು ಧಾರ್ಮಿಕರಾಗುವುದಕ್ಕೆ ಸಾಧ್ಯ ಇಲ್ಲ.
ಆದರೆ ಈ ಬಗ್ಗೆ ಸಮಾಜದಲ್ಲಿ ಗಂಭೀರವಾದ ಒಂದು ಚರ್ಚೆ ನಡೀಬೇಕಾಗಿತ್ತು. ಇಂತಹ ಕೃತ್ಯ ಎಸಗಿದವರನ್ನು ಖಂಡಿಸಬೇಕಾಗಿತ್ತು. ಆದರೆ ಮಾಧ್ಯಮ ಯಾರೂ ಕೂಡ ಇದನ್ನು ಖಂಡಿಸುವ ಕೆಲಸವನ್ನೇ ಮಾಡಿಲ್ಲ. ಬಹುತೇಕ ರಾಜಕಾರಣಿಗಳು ಇದರ ಬಗ್ಗೆ ಮಾತನಾಡೋದಕ್ಕೆ ಸಿದ್ಧ ಇಲ್ಲ. ಅವರಿಗೆ ಆ ಒಂದು ಮುಗ್ಧ ಯಾರು ವೃದ್ಧನಿದ್ದಾನೆ, ಅಂಧನಿದ್ದಾನೆ, ಅವನ ಬಗ್ಗೆ ಯೋಚಿಸುವ ವ್ಯವಧಾನವಾಗಲಿ ಮನಸ್ಥಿತಿಯಾಗಲಿ ಇಲ್ಲ. ಇವರೆಲ್ಲರ ಹೃದಯ ಕಲ್ಲಾಗಿದೆ. ಈ ಕಲ್ಲಾದ ಹೃದಯದವರು ಏನಿದ್ದಾರೆ ಅಲ್ಲಿ ಅಂತಹ ಹೃದಯಗಳಲ್ಲಿ ದೇವರು ಸ್ಥಾಪನೆಗೊಳ್ಳುವುದಿಲ್ಲ. ಅಂಥ ಹೃದಯಗಳಲ್ಲಿ ದೇವರು ಇದ್ದರೆ ಅವನು ಎದ್ದು ಓಡೋಗಿರ್ತಾನೆ ಯಾವತ್ತು. ಸೊ ಇಂತಹ ಒಂದು ಘಟನೆ ನಡೀತು. ಆದರೆ ಈ ಘಟನೆಗೆ ಇಡೀ ಕರ್ನಾಟಕ ಮೌನವಾಗಿರ್ತಾ ಅದಕ್ಕೆ ಬೆಂಬಲ ಕೊಡ್ತಾ ಇದೆಯಾ ಅನ್ನೋ ಅನುಮಾನ ನನಗಿದೆ. ಯಾವುದೇ ಧರ್ಮವನ್ನು ಯಾರೇ ಪಾಲಿಸಲಿ, ಅವರಿಗೆ ನಮ್ಮ ಸಂವಿಧಾನ ಆ ಹಕ್ಕು ಅಧಿಕಾರವನ್ನು ಕೊಟ್ಟಿದೆ. ಅದನ್ನು ಕಸಿದುಕೊಳ್ಳುವ ಅಧಿಕಾರ ನಿಮಗೆ ಇಲ್ಲ. ನಾನು ಈಗ ಎರಡನೆಯ ವಿಚಾರಕ್ಕೆ ಬರ್ತಾ ಇದ್ದೀನಿ. ಆ ಎರಡನೆಯ ವಿಚಾರ, ಸಿದ್ದರಾಮಯ್ಯನವರು ಹುಬ್ಬಳ್ಳಿಯಲ್ಲಿ ಮುಸ್ಲಿಮರ ಒಂದು ಸಮಾವೇಶದಲ್ಲಿ ಆಡಿರುವ ಮಾತುಗಳು, ಇದನ್ನು ಕೂಡ ವಿವಾದವನ್ನು ಸೃಷ್ಟಿಸಲಾಗಿದೆ. BJP ಈ ವಿಚಾರವನ್ನು ಸದನದಲ್ಲೂ ಕೂಡ ವಿಧಾನಸಭೆಯಲ್ಲೂ ಕೂಡ ಪ್ರಸ್ತಾಪ ಮಾಡಿದೆ. ಇಲ್ಲಿ ಎರಡು ರೀತಿಯ ವಿಚಾರಗಳನ್ನು BJPಯವರು ಮುಂದಿಡ್ತಿದ್ದಾರೆ. ಒಂದು, ಸದನ ನಡೆಯುತ್ತಿರುವಾಗ ಹೊರಗಡೆ ಮುಖ್ಯಮಂತ್ರಿಗಳು ಈ ರೀತಿಯ ಅನೌನ್ಸ್ಮೆಂಟ್ ಮಾಡಕೂಡದಿತ್ತು ಅನ್ನೋದು. ಎರಡನೇದು, ಮುಖ್ಯಮಂತ್ರಿಗಳ ಜೊತೆ ವೇದಿಕೆಯಲ್ಲಿ ಯಾರೋ ISIಗೆ ಸಿಂಪತೈಸರ್ ಕೂತಿದ್ರು ಅನ್ನುವ ಮಾತು. ಇದನ್ನು ಒಂದು ಬಹಳ ಗಂಭೀರ ವಿಚಾರವಾಗಿ BJP ಸ್ವೀಕರಿಸಿದೆ. ಯಾಕೆಂದರೆ BJPಗೆ ಮತ ಬರುವುದೇ ಇಂತಹ ರಾಜಕಾರಣದಿಂದ. ಇಂತಹ ರಾಜಕಾರಣವನ್ನು ಬಿಟ್ಟು BJP ಉಸಿರಾಡಿಸಲ್ಲ, ಅದು ಅವರಿಗೆ ಬೇಕಾಗಿಯೂ ಇಲ್ಲ. ಬಹುಸಂಖ್ಯಾತರ ಮತಗಳನ್ನು ಕ್ರೋಢೀಕರಿಸುವುದಕ್ಕಾಗಿ ಇದು ನಡೆಸುತ್ತಿರುವ ಕೆಲಸ. ಒಂದು ನಿಮಿಷ ಆಲೋಚನೆ ಮಾಡಿ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ಪ್ರವಾಸ ಮಾಡ್ತಿದ್ರು. ಆಗ ಯಾವುದೋ ಒಬ್ಬ ವ್ಯಕ್ತಿ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವವನು, BJP ನಾಯಕರನ್ನ ಸಾಲಿಗಿದ್ದು ಮೋದಿಯವರನ್ನು ಅವನು ಸ್ವಾಗತಿಸಿದ್ದ. ಅದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವ ವ್ಯಕ್ತಿ ಹಲವು ರಾಜಕೀಯ ನಾಯಕರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದ. ಆಗ BJP ನಾಯಕರುಗಳು ಹೇಳಿದ್ದೇನು, ಇಂಥ ಹಲವು ಪ್ರಕರಣಗಳು ನಡೆದಿವೆ ಕರ್ನಾಟಕದಲ್ಲಿ. ಆಗ BJP ಹೇಳಿದ್ದು, ಸಾರ್ವಜನಿಕ ಸಭೆಗಳಲ್ಲಿ ಎಲ್ಲೋ ಕೂತಿರ್ತೀವಿ, ಯಾರೋ ಪಕ್ಕದಲ್ಲಿ ಬಂದು ಕೂತಿರ್ತಾರೆ, ಯಾರೋ ಹೇಳ್ತಾರೆ. ಸೊ ಅವ್ರು ಬಂದು ಪಕ್ಕದಲ್ಲಿ ಕೂತಿದ್ದವರು ಕ್ರಿಮಿನಲ್ಲೋ ಇನ್ನೊಂದು ನಮಗೆ ಗೊತ್ತಾಗಲ್ಲ, ಯಾರೋ ಬಂದಿರ್ತಾರೆ. ಸೊ ಆದ್ದರಿಂದ ಇದು ತಪ್ಪು ಅಂತ ಹೇಳಲಾಗುವುದಿಲ್ಲ ಅನ್ನುವ ಮಾತನ್ನು BJP ನಾಯಕರೇ ಆಡಿದರು. ಇವತ್ತು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಕ್ಕದಲ್ಲಿ ಯಾರೋ ISI ನಂಟಿದೆಯೋ ಇದೆ ಅನ್ನುವ ವ್ಯಕ್ತಿ ಇದ್ದ ಅನ್ನುವ ಮಾತನ್ನು ಹೇಳಲಾಗ್ತಾ ಇದೆ. ಅವನಿಗೆ ನಂಟಿದೆಯೋ ಇಲ್ವೋ BJP ಆರೋಪ, ಎಸ್ಪೆಷಲಿ ಯತ್ನಾಳ್ ಮಾಡಿರುವ ಆರೋಪ ಅದು. ಅವರು ಯತ್ನಾಳ್ ಅವರು ಉಗ್ರ ಹಿಂದುತ್ವವಾದಿ, ಅವರು ವಾಹಿನಿಗಳಲ್ಲಿ ವಿಜೃಂಭಿಸ್ತಿರ್ತಾರೆ. ವಾಹಿನಿಗಳಿಗೂ ಯತ್ನಾಳ್ ಬೇಕು ಅವರ TRPಗಾಗಿ, ಇನ್ನೊಂದಕ್ಕಾಗಿ. ಅವರು ಮಾಡಿರುವ ಮಾತಕ್ಕೆಲ್ಲ ಪ್ರಚಾರ ಸಿಗುತ್ತೆ, ಆದ್ದರಿಂದ ಅವ್ರು ಮಾತಾಡ್ತಾನೆ ಇರ್ತಾರೆ. ಪ್ರತಿದಿನ ತಾನೊಬ್ಬ ಉಗ್ರ ಹಿಂದುತ್ವವಾದಿ ಅನ್ನುವುದನ್ನು ಅವರು ಸಾಬೀತುಪಡಿಸೋದಕ್ಕೆ ಯತ್ನ ನಡೆಸ್ತಿರ್ತಾರೆ. ಇದು ಯತ್ನಾಳ್ ಅವರ ಹಿನ್ನೆಲೆ, ಅದು ಅವರ ರಾಜಕಾರಣ, ಅವರ ಅಧಿಕಾರ ಕೇಂದ್ರಿತ ರಾಜಕಾರಣ. ಆ ಸಲುವಾಗಿ ಅವರ ಕೆಲಸ ಮಾಡ್ತಾರೆ. ಅದಕ್ಕೆ ಅತಿ ಹೆಚ್ಚಿನ ಪ್ರಚಾರವನ್ನು ನಮ್ಮ ಮಾಧ್ಯಮಗಳು ನೀಡ್ತವೆ. ಈಗ ಸಿದ್ದರಾಮಯ್ಯವರು ಕೂತಿದ್ದ ಸಭೆಯಲ್ಲಿ ಯಾರೋ ಒಬ್ಬ ಕೂತಿದ್ದವನು, ಅವ್ರು ಯಾರೋ ಏನೋ ಗೊತ್ತಿರೋದಕ್ಕೆ ಯಾಕೆ ಸಾಧ್ಯ? ಅದರ ಜೊತೆಗೆ ಆ ಸಭೆಯಲ್ಲಿದ್ದವರು ಹಲವರು ಕ್ಲಾರಿಫೈ ಮಾಡಿದ್ದಾರೆ. ಆ ಮೌಲ್ವಿಯವರು ಯಾರಿದ್ದರೋ ಅವ್ರಿಗೆ ISI ಇನ್ನೊಂದು ಸಂಘಟನೆಯ ಸಂಬಂಧ ಇತ್ತು ಅನ್ನೋದು ಸತ್ಯ ದೂರವಾದದ್ದು. ಈ ಬಗ್ಗೆ ತನಿಖೆ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, I agree ಇದೆಯೋ ಇಲ್ಲವೋ ಅಂತ. ಒಂದೊಮ್ಮೆ ಇದ್ದರೆ ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಕೊಳ್ಳಬೇಕು. ಆದ್ದರಿಂದ ಇದಕ್ಕೆ ನೀವು ಸಿದ್ದರಾಮಯ್ಯನವ್ರನ್ನ ಹೇಗೆ ದೋಷಿ ಅಂತೀರಿ? ಮುಖ್ಯಮಂತ್ರಿಯಾದವರು ಒಂದು ಸಭೆಗೆ ಹೋಗಿರ್ತಾರೆ, ಆ ಸಭೆಯಲ್ಲಿ ಯಾರ್ಯಾರು ಇರ್ತಾರೆ, ವೇದಿಕೆ ಮೇಲೆ ಇರ್ತಾರೆ. ಇದನ್ನು ಪ್ರತಿಯೊಂದನ್ನು ಕೂಡ ನೀವು ಚೆಕ್ ಮಾಡಿ ಮಾಡೋದಕ್ಕಾಗಲ್ಲ, ಸಾಧ್ಯ ಇಲ್ಲ. ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಆಗಲಿ, ಈ ಆರೋಪ ಮಾಡ್ತಿರುವ ಯತ್ನಾಳ್ ನಾಳೆ ಮುಖ್ಯಮಂತ್ರಿ ಆದರೆ BJP ವತಿಯಿಂದ ಯಾರೇ ಆಗಲಿ, ಸಾರ್ವಜನಿಕವಾಗಿ ಇದ್ದಂತೆ ಇಂತಹ ಸಭೆಗಳು ನಡೆಯುವಾಗ ಯಾರೋ ಒಬ್ಬರು ಬರ್ತಾರೆ. First thing. Second, BJP ಏನು ಟಾರ್ಗೆಟ್ ಮೊದಲು ಸ್ಟಾರ್ಟ್ ಮಾಡ್ತು, ಈಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. 10,000 ಕೋಟಿ ಏನು ಮುಸ್ಲಿಮರಿಗೆ ಕೊಡ್ತೀವಿ ಅನ್ನುವುದೇನಿದೆ, ಇದು ಸರಿಯಾದದ್ದಲ್ಲ ಅನ್ನುವ ಮಾತು ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆಗಳು ಬರ್ತಿವೆ. ಸಿದ್ದರಾಮಯ್ಯ ಮಾತಿನಲ್ಲಿ ಇದ್ದ ಮುಖ್ಯ ಅಂಶ ಅಂದರೆ, ಈ ದೇಶದ ಈ ರಾಜ್ಯದ ಸಂಪತ್ತಿನಲ್ಲಿ ಅಲ್ಪಸಂಖ್ಯಾತರಿಗೂ ಪಾಲಿದೆ ಅನ್ನುವುದು. ಅದನ್ನು ಯಾರೂ ನಿರಾಕರಿಸೋದಕ್ಕೆ ಸಾಧ್ಯ ಇಲ್ಲ.
ಮುಸ್ಲಿಮರು ದೇಶಪ್ರೇಮಿಗಳಾಗಿದ್ದಾರೆ. ಅವರು ಕೂಡ ಈ ದೇಶದ, ಈ ರಾಜ್ಯದ ಅಭಿವೃದ್ಧಿಗೆ ಅವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ನೀವು ವಿಪ್ರೋದ ಪ್ರೇಮ್ಜಿ ಅವರನ್ನೇ ತೆಗೆದುಕೊಳ್ಳಿ. ಅವರು ಪ್ರಚಾರ ತಗೊಳ್ಳೋರಲ್ಲ. ಅವರಿಗೆ ನಾರಾಯಣಮೂರ್ತಿಗೆ ಸಿಕ್ಕಂಥ ಪ್ರಚಾರ ಅವರಿಗೆ ವಿಪ್ರೋದ ಪ್ರೇಮ್ಜಿ ಅವರಿಗೆ ಸಿಗಲ್ಲ, ಕೊಡಲ್ಲ ನಮ್ಮ ಮಾಧ್ಯಮ. ಆದರೆ ಅವರ ಸೇವೆಯನ್ನು ಯಾರು ಅಲ್ಲಗಳೆಯೋದಕ್ಕೆ ಸಾಧ್ಯ ಇಲ್ಲ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮೂಲಕ ಅವರು ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂಥ ಹಲವು ಉದಾಹರಣೆಗಳನ್ನು ನಾವು ನೀಡ್ಬೋದು. ಮುಸ್ಲಿಮರ ಕಾಂಟ್ರಿಬ್ಯೂಷನನ್ನು ನೀವು ಮೊದಲು ಶಿಶುನಾಳ್ ಶರೀಫರ ಕಾಲದಿಂದ ತೆಗೆದುಕೊಳ್ಳಿ. ಅವರು ನಿಜವಾದ ಧಾರ್ಮಿಕರಾಗಿದ್ದರು. ಅವರಿಗೆ ಅಲ್ಲ ಅಂದರೂ ಒಂದೇ ಆಗಿತ್ತು, ರಾಮ ಅಂದರೂ ಒಂದೇ ಆಗಿತ್ತು, ಅವರ ಗುರುಗಳು ಹಿಂದೂಗಳಾಗಿದ್ದರು. ಅಂಥ ಒಂದು ಪರಂಪರೆ ಕರ್ನಾಟಕದಲ್ಲಿ ಇದೆಯಲ್ಲ, ಆ ಪರಂಪರೆಯನ್ನು ಹ್ಯಾಕ್ ಮರಿತೀರಿ? ನಿಜವಾದ ಧಾರ್ಮಿಕರು ಯಾವತ್ತೂ ಕೂಡ ಸಮಾಜಕ್ಕೆ ಕಂಟಕ ಪ್ರಾಯರಾಗಿರಲ್ಲ. ಅವರು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ನಿಜವಾದ ಧಾರ್ಮಿಕ ಅವನು ಧಾರ್ಮಿಕತೆಯನ್ನು ನಂಬಿರ್ತಾನೆ, ತನ್ನ ಧರ್ಮವನ್ನು ನಂಬಿರ್ತಾನೆ. ಪರಧರ್ಮ ಸಹಿಷ್ಣುತೆ ಜೊತೆಗಿರುತ್ತೆ. ಆದರೆ ಗಂಗಾವತಿಯಲ್ಲಿ ಯಾರು ಒಬ್ಬ ವೃದ್ಧ ಅಂಧ ಮುಸ್ಲಿಂನ ಮೇಲೆ ದಾಳಿ ನಡೆಸಿದರೋ ಅವರಿಗೆ ಧಾರ್ಮಿಕತೆ ಇಲ್ಲ. ಇನ್ನು ಇಡೀ ಮುಸ್ಲಿಂ ಸಮುದಾಯ ದಲಿತರಂತೆ ಇದ್ದಾರೆ ಕರ್ನಾಟಕದಲ್ಲಿ, ಎಸ್ಪೆಷಲಿ ಇಂಡಿಯಾದಲ್ಲಿ. ಅವರಿಗೆ ಶಿಕ್ಷಣ ಇಲ್ಲ, ಉದ್ಯೋಗ ಇಲ್ಲ. ಸಾಧಾರಣವಾಗಿ ಅವರು ತಮ್ಮ ಬದುಕಿನಲ್ಲಿ ಮೊದಲು ಮಕ್ಕಳಿದ್ದವರನ್ನು ಅನ್ನಕ್ಕಾಗಿ ಅವರು ಸೈಕಲ್ ಶಾಪಿಗೆ ಸೇರಿಸ್ತಾರೆ, ಅದಾದಮೇಲೆ ಸ್ಕೂಟ್ರ್ ಶಾಪಿಗೆ ಸೇರಿಸ್ತಾರೆ. ಅವರು ಎಲೆಕ್ಟ್ರಿಸಿಟಿ ಕೆಲಸನೋ ಇನ್ನೊಂದನ್ನು ಮತ್ತೊಂದನ್ನು ಕೆಲಸ ಮಾಡ್ತಾ ತಮ್ಮ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಯತ್ನ ನಡೆಸ್ತಾರೆ. ಅವರು ಕೂಡ ಈ ದೇಶದ ನಾಗರಿಕರು, ಈ ಮಣ್ಣಿನಲ್ಲಿ ಹುಟ್ಟಿದವರು, ಈ ಸಮಾಜದಲ್ಲಿ ಬೆಳೆದವರು. ಅವರಿಗೆ ಸಿಗಬೇಕಾದ ಪಾಲು ಸಿಗಬೇಕಲ್ವ? ದಲಿತರ ಸ್ಥಿತಿಯಲ್ಲಿ ಅದಕ್ಕಿಂತ ಹೀನಾಯ ಆಗಿರೋ ಮುಸ್ಲಿಮರಿಗೆ ಒಂದು 10,000 ಕೋಟಿ ರೂಪಾಯಿ ಎಷ್ಟು ಕೊಡ್ತೀನಿ ಅಂತಂದರೆ ಅದು ನಿಮಗೆ ತಪ್ಪಾಗಿ ಕಾಣುತ್ತೆ. ನೀವು ಇದ್ದಂಥ ಸಂದರ್ಭದಲ್ಲಿ ಮಠಾಧೀಶರಿಗೆ ಹಂಚಿದ್ರಲ್ಲ ದುಡ್ಡುಗಳನ್ನು, ಕೋಟಿ ಕೋಟಿಯಲ್ಲಿ ಹಂಚಿದ್ರಲ್ಲ. ಎಷ್ಟು ಜನ ಮಠಾಧೀಶರಿಗೆ ನೀವು ದುಡ್ಡನ್ನು ಹಂಚಿದ್ದೀರಿ? ಆದರೆ ಆ ಮಠಗಳು ಏನು ಮಾಡ್ತಾ ಇದ್ದಾವೆ ಅನ್ನೋದು ಗೊತ್ತಿಲ್ಲ. ಯೋಜನೆಗಳನ್ನು ರೂಪಿಸಿ ಆ ಯೋಜನೆಯ ಮೂಲಕ ಆ ಸಮಾಜದ ಅಭಿವೃದ್ಧಿಗೆ ಕೆಲಸ ಮಾಡ್ತೀನಿ ಅಂದರೆ ಅದು ಹೇಗೆ ತಪ್ಪಾಗುತ್ತೆ? ಅದನ್ನು ವಿರೋಧಿಸುವಂತಹ ಮನಸ್ಥಿತಿ ನಿಮ್ಮದಿದೆಯಲ್ಲ, ನಿಮ್ಮ ಮನಸ್ಥಿತಿ ಯಾರು ಜೈ ಶ್ರೀರಾಮ್ ಅಂತ ಹೇಳಿ ಇಲ್ಲ ಅನ್ನುವ ಕಾರಣಕ್ಕೆ ಒಬ್ಬ ವೃದ್ಧನ ಮೇಲೆ ಹಲ್ಲೆ ನಡೆಸ್ತಾರಲ್ಲ, ಅದೇ ನಿಮ್ಮ ಮನಸ್ಥಿತಿ. ಆ ಮನಸ್ಥಿತಿಯಲ್ಲಿ ನೀವಿದ್ದೀರಿ. ಆ ಮನಸ್ಥಿತಿಯ ಮೂಲಕ ಸಮಾಜದ ಒಳಗ ಒಡಕನ್ನು ಉಂಟು ಮಾಡ್ತಿದ್ದೀರಿ.
ನಿಮಗೆ ಮಠಾಧೀಶರಿಗೆ ಕೊಡುವ ದುಡ್ಡು ಏನಿದೆ ಅದು ದೊಡ್ಡದಾಗಿ ಕಾಣಲ್ಲ. ಎಲ್ಲ ಸಮುದಾಯಗಳಿಗೆ ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ ಅವರಿಗೆ ಸಹಾಯ ಮಾಡಬೇಕಾದ್ದು ಸರ್ಕಾರದ ಕೆಲಸ ಮತ್ತು ಧರ್ಮ. ಅದೇ ಧರ್ಮ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಆ ಧರ್ಮವನ್ನು ಪಾಲಿಸಬೇಕು. ತುಳಿತಕ್ಕೆ ಒಳಗಾದವ್ರನ್ನ ಇಟ್ಟಬೇಕು. ಮುಸ್ಲಿಮರಲ್ಲಿ ಶೈಕ್ಷಣಿಕ ಪ್ರಮಾಣ ಹೆಚ್ಚಾದರೆ, ಅವರ ಮಕ್ಕಳು ಶಾಲೆಗೆ ಹೋಗುವಂತೆ ಮಾಡಿದರೆ, ಅವರು ಶಾಲೆಗೆ ಹೋಗಿ ಓದಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಕೆಲಸ ಮಾಡಿದರೆ ಅದು ಸಮಾಜಕ್ಕೆ ಸಹಾಯ ಆಗುತ್ತೆ. ನಿನ್ನು ಉಗ್ರಗಾಮಿ ಮನಸ್ಥಿತಿ ಅದು ಹಿಂದೂಗಳಲ್ಲೂ ಜಾಸ್ತಿ ಆಗ್ತಾ ಇದೆ, ಮುಸ್ಲಿಮರಲ್ಲೂ ಜಾಸ್ತಿ ಆಗ್ತಾ ಇದೆ. ಉಗ್ರಗಾಮಿತನದಲ್ಲಿ, ಭಯೋತ್ಪಾದನೆಯಲ್ಲಿ ಹಿಂದೂ ಮುಸ್ಲಿಂ ಅನ್ನುವ ವ್ಯತ್ಯಾಸ ಇಲ್ಲ. ಅದನ್ನು ಯಾರೇ ಮಾಡಿರಲಿ ಅದನ್ನು ಖಂಡಿಸಬೇಕಾಗಿದೆ. ಆದರೆ ಹಿಂದೂಗಳ ಯಾವ ಒಂದು ಭಯವನ್ನು ಉಂಟು ಮಾಡುವಂಥದ್ದಿದೆ, ಹೆದರಿಸುವಂಥದ್ದಿದೆ, ಅದು ಸರಿಯಾದದ್ದು. ಹಿಂದೂಗಳು ಮಾಡಿದರೆ ಸರಿಯಾದದ್ದು, ಮುಸ್ಲಿಮರು ಮಾಡಿದರೆ ಸರಿಯಾದದ್ದಲ್ಲ ಅಂತ ನಿಮಗೆ ಹೇಳಿಕೊಟ್ಟವರು ಯಾರು? ಉಗ್ರಗಾಮಿಗೆ ಧರ್ಮ ಅನ್ನೋದಿಲ್ಲ, ಹಿಂಸೆಗೆ ಧರ್ಮ ಅನ್ನೋದಿಲ್ಲ. ನೀವು ಮುಸ್ಲಿಮರು ಯಾರೋ ನಡೆಸಿದ ಹಿಂಸೆಯನ್ನು ಖಂಡಿಸ್ತೀರಿ, ಇನ್ನೊಂದು ಮಾಡ್ತೀರಿ. ಆದರೆ ಈ ವೃದ್ಧನನ್ನು ಹೆದರಿಸಿದಂಥ ಘಟನೆ ಏನಿದೆ ಅದು ಒಂದು ರೀತಿಯ ಭಯೋತ್ಪಾದನೆ ಅನ್ನುವುದನ್ನು ನೀವು ಮಾತನಾಡಲ್ಲ, ಮುಚ್ಚುತ್ತೀರಿ. ಮಾಧ್ಯಮಗಳು ನಿಮ್ಮ ಜೊತೆ ಸೇರ್ಕೊತವೆ, ಆ ಬಗ್ಗೆ ಯಾರೂ ಮಾತನಾಡಲ್ಲ. ಇದು ಈ ದೇಶವನ್ನು ಉಳಿಸಲಾರದು. ಈ ದೇಶ ಉಳಿದಿದ್ದರೆ ಅದು ಹಿಂದೂ ಮತ್ತು ಮುಸ್ಲಿಮರ ಸಾಮರಸ್ಯದಿಂದ, ಸಹಬಾಳ್ವೆಯಿಂದ, ಪರಸ್ಪರ ಅರಿತುಕೊಳ್ಳುವುದರಿಂದ, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರನ್ನು ಎತ್ತುವ ಮೂಲಕ ಮಾತ್ರ ಈ ಭಾರತವನ್ನು ಉಳಿಸುವುದಕ್ಕೆ ಸಾಧ್ಯನೇ ಹೊರತು ಕೇವಲ ಒಂದು ಧರ್ಮದ ಮೂಲಕ ನೀವು ದೇಶವನ್ನು ಉಳಿಸಲಾರರಿ. ಇಂತಹ ಕೃತ್ಯವನ್ನು ಯಾವತ್ತೂ ಕೂಡ ಮುಂದಿನ ಭವಿಷ್ಯ ಕ್ಷಮಿಸಲಾರದು. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ದೇವರು ಬುದ್ಧಿಯನ್ನು ಕೊಡಲಿ, ಶಾಂತಿ ಮಾರ್ಗದಲ್ಲಿ ನಡೆಯುವಂತೆ ಮಾಡಲಿ, ಕೋಮು ಸಾಮರಸ್ಯ ಕೆಡದಂತೆ ಆ ದೇವರು ನಮಗೆಲ್ಲ ಪ್ರೇರಣೆ ನೀಡಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಸ್ವತಂತ್ರ ಧ್ವನಿಯನ್ನು ಉಳಿಸಬೇಕಾದವರು ನೀವು. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.